belagavi ಯ bims ಆಸ್ಪತ್ರೆಯಲ್ಲಿ ಹೇಳೋರಿಲ್ಲ ಕೇಳೋರಿಲ್ಲ ಅನ್ನುವಂತಾಗಿದೆ. ಇಪ್ಪತ್ತು ನಿಮಿಷ ಕರೆಂಟ್ ಕಟ್ ಆದ್ರೂ ಯಾರೊಬ್ರು ಕ್ಯಾರೆ ಅಂತಿಲ್ಲ. ರೋಗಿಗಳೆಲ್ಲ ಕತ್ತಲೆಯಲ್ಲೇ ಕಾಲ ಕಳೆದಿದ್ದು, ಮೊಬೈಲ್ ಟಾರ್ಚ್ನಲ್ಲಿ ವೈದ್ಯರು ಟ್ರೀಟ್ಮೆಂಟ್ ಅನ್ನು ಕೊಟ್ಟಿದ್ದಾರೆ.
ಇಪ್ಪತ್ತು ನಿಮಿಷ ಕತ್ತಲ ಕೂಪವಾಗಿತ್ತು ಬಿಮ್ಸ್ ಆಸ್ಪತ್ರೆ. ಕೈಕೊಟ್ಟ ಕರೆಂಟ್, ರೋಗಿಗಳು ಕಂಗಾಲು. ಸರ್ಕಾರಿ ಆಸ್ಪತ್ರೆಗಳಂದ್ರೆ ಬಡವರ ಪಾಲಿನ ಸಂಜೀವಿನಿ ಅಂತೀವಿ. ಆದ್ರೆ ಇತ್ತೀಚೆಗೆ ಸರ್ಕಾರಿ ಆಸ್ಪತ್ರೆಗಳ ಸ್ಥಿತಿ ನೋಡ್ತಿದ್ರೆ ಜನ ಆಸ್ಪತ್ರೆಗೆ ಹೋಗೋಕೂ ಹಿಂದೇಟು ಹಾಕ್ತಿದ್ದಾರೆ. ಮೂಲಭೂತ ಸೌಕರ್ಯಗಳಿಲ್ಲ, ಸರಿಯಾದ ಟೈಮ್ಗೆ ವೈದ್ಯರು ಬರಲ್ಲ, ಎಲ್ಲ ಸರಿ ಇದ್ರೆ ಸರಿಯಾದ ಟ್ರೀಟ್ಮೆಂಟೇ ಸಿಗಲ್ಲ ಅನ್ನೋ ಆರೋಪ ಕೇಳ್ತಾನೇ ಇರುತ್ತೆ. ಇದಕ್ಕೆ ಮತ್ತೊಂದು ಸಾಕ್ಷಿ belagavi bims ಆಸ್ಪತ್ರೆ. ನಿತ್ಯವೂ ನೂರಾರು ರೋಗಿಗಳು ಬಂದು ಹೋಗೋ ಆಸ್ಪತ್ರೆಯಲ್ಲಿ ಇಪ್ಪತ್ತು ನಿಮಿಷ ಕರೆಂಟೇ ಇರಲಿಲ್ಲ. ಕತ್ತಲ ಕೂಪದಲ್ಲಿ ರೋಗಿಗಳು ಒದ್ದಾಡಿ ಹೋಗಿದ್ದಾರೆ. belagavi ಯ bims ಅವ್ಯವಸ್ಥೆಗಳ ಕೂಪವಾದಂತೆ ಕಾಣ್ತಿದೆ. ಒಂದಲ್ಲ ಒಂದು ವಿವಾದಗಳು ಕೇಳ್ತಾನೆ ಇರ್ತೇವೆ. ನಿನ್ನೆ ರಾತ್ರಿ ಇದ್ದಕ್ಕಿದ್ದಂತೆ ಶಾರ್ಟ್ ಸರ್ಕ್ಯೂಟ್ ಆಗಿದ್ರಿಂದ ಇಪ್ಪತ್ತು ನಿಮಿಷ ಕರೆಂಟ್ ಕಟ್ ಆಗಿತ್ತು. ಯಾವಾಗ ಇಡೀ ಆಸ್ಪತ್ರೆ ಕತ್ತಲಲ್ಲಿ ಮುಳುಗ್ತೋ ರೋಗಿಗಳ ಎದೆ ಬಡಿತ ಜೋರಾಗಿತ್ತು. ಇದೇ ಹೊತ್ತಲ್ಲೇ ವಿಷ ಸೇವಿಸಿದ್ದ ವ್ಯಕ್ತಿಯೊಬ್ಬನನ್ನ ಆಸ್ಪತ್ರೆಗೆ ಕರ್ಕೊಂಡು ಬಂದಿದ್ರು. ಮೊದಲೇ ಕರೆಂಟ್ ಇರ್ಲಿಲ್ಲ. ಹೀಗಾಗಿ bims ವೈದ್ಯರು ಕೈಯಲ್ಲಿ ಮೊಬೈಲ್ ಟಾರ್ಚ್ ಹಿಡಿದು ಟ್ರೀಟ್ಮೆಂಟ್ ಕೊಟ್ಟಿದ್ದಾರೆ.
ಒಂದು ಟ್ರೀಟ್ಮೆಂಟ್ ಸಿಗದೆ ಹೋದ್ರೆ ಅವ್ರ ಜೀವಹಾನಿ ಆಗ್ತಕ್ಕಂಥ ಸಂಭವ ಇರ್ತದೆ. ಬರ್ತಕ್ಕ ದಿನ ಒಳಗೆ ಈ ಒಂದು ಇಂಥ ಎದಕ್ಕೆ ಅವಘಡಕ್ಕೆ ಅವಕಾಶ ಮಾಡಿಕೊಡ್ಬಾರ್ದು. ವೈದ್ಯರಾಗಲಿ, ಯಾರಾಗಲಿ, ಆಡಳಿತ ಮಂಡಳಿ ಆಗಲಿ, ವಿದ್ಯುತ್ ಜೊತೆಯಲ್ಲಿ ಜನರೇಟರ್, ಅದರ ಜೊತೆಯಲ್ಲಿ ಎಮರ್ಜೆನ್ಸಿ ಬ್ಯಾಟ್ರಿಗಳನ್ನು, ಹೆವಿ ಬ್ಯಾಟ್ರಿಗಳನ್ನು ಹಾಕೋ ಮುಖಾಂತರ ಅಲ್ಲಿ ಇಂಥ ಒಂದು ಆತಂಕಗಳಲ್ಲಿ ಪಾರ್ ಮಾಡ್ತಕ್ಕಂಥ ಕೆಲಸ ರಾಜ್ಯ ಸರ್ಕಾರ ಮತ್ತು ಆಡಳಿತ ಮಂಡಳಿ ಮಾಡಬೇಕಂತ ತಮ್ಮಲ್ಲಿ ವಿನಂತಿ ಮಾಡ್ತೀನಿ.
ಆಸ್ಪತ್ರೆ ಅಂದ್ಮೇಲೆ ಜನರೇಟರ್ ಇದ್ದೇ ಇರುತ್ತೆ. ಪವರ್ ಕೈ ಕೊಟ್ಟಾಗ ಜನರೇಟರ್ ಅನ್ನೇ ಯೂಸ್ ಮಾಡೋದು. ಆದ್ರೆ bims ಆಸ್ಪತ್ರೆಯಲ್ಲಿ ಕರೆಂಟ್ ಕಟ್ ಆಗಿ ಇಪ್ಪತ್ತು ನಿಮಿಷ ಆದ್ರೂ ಹೇಳೋರಿಲ್ಲ ಕೇಳೋರಿಲ್ಲದಂತಾಗಿತ್ತು. ಜನರೇಟರ್ ಇತ್ತೋ ಇಲ್ವೋ ಅದೂ ಗೊತ್ತಿಲ್ಲ. ಅಧಿಕಾರಿಗಳ ನಿರ್ಲಕ್ಷ್ಯಕ್ಕೆ ಜನ ಆಕ್ರೋಶ ಹೊರಹಾಕಿದ್ದಾರೆ.
ಯಾವುದೋ ಕಾರಣಕ್ಕೂ ಸರ್ಕಾರಿ ಆಸ್ಪತ್ರೆಯಲ್ಲಿ ಕರೆಂಟನ್ನು ತೆಗಿಬೇಡ್ದಾಗಿತ್ತು. ಅದು ಯಾಕೆ ಕರೆಂಟನ್ನು ತೆಗೆದ್ರೆ ಆದರೂ ಕೂಡ ಅದು ಕರೆಂಟ್ ತೆಗೆದ್ರೂ ಕೂಡ ಬೇರೆ ಅಲ್ಲಿ ಅವರಿಂದ ಕರೆಂಟನ್ನು ಚಾಲು ಇರ್ತಾವೆ. ಯಾವುದು ಆಸ್ಪತ್ರೆಯಲ್ಲಿ ಇರ್ಬೋದು, ಅದು ಸಾರ್ವಜನಿಕರಿಗೆ ಭಾಳ ತೊಂದರೆ ಆಗುವಂಥ ಗಂಭೀರವಾಗಿ ಕೆಲಸ.
ಒಟ್ನಲ್ಲಿ ಬಡವರಿಗೆ ಸಂಜೀವಿನಿ ಆಗಬೇಕಿದ್ದ ಆಸ್ಪತ್ರೆಗಳು ಅವ್ಯವಸ್ಥೆಯ ಆಗರ ಆಗ್ತಿದ್ದು, ಇನ್ನಾದ್ರೂ ಸಂಬಂಧಪಟ್ಟವರು ಎಚ್ಚೆತ್ತುಕೊಳ್ಬೇಕಿದೆ. Chandrakanta Sugandhi, news eighteen, Belagavi.